ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೋಸ್ಕರ ನಾವು ಹೊಸ ಸ್ಟೋರಿ ಸ್ಟಾರ್ಟ್ ಮಾಡಿದ್ದೀವಿ. ಈ ಸ್ಟೋರಿ ನಿಜವಾದ ಸ್ಟೋರಿ. ಈ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಸ್ಟೋರಿ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಟೋರಿ ಹೆಸರು ಬಂದು ಮಕ್ಕಳಿಲ್ಲದ ದಂಪತಿಗಳು. ಈ ಸ್ಟೋರಿಲಿ ನಾನು ಒಂದು ಅಜ್ಜಿ ಪಾತ್ರ ಮಾಡ್ತಿದ್ದೀನಿ. ನನ್ನ ಹೆಸರು ಬಂದು ಕೆಂಪಜ್ಜಿ. ನಾವೊಂದು ಚಿಕ್ಕ ಹಳ್ಳಿಲಿರ್ತೀವಿ. ಇವನು ನನ್ನ ಮಗ ರಾಮಣ್ಣ.
ನಮಸ್ಕಾರ ಸ್ನೇಹಿತರೆ.
ಈಕೆ ನನ್ನ ಸೊಸೆ ಸೀತಮ್ಮ.
ನಮಸ್ಕಾರ ಸ್ನೇಹಿತರೆ.
ಇವರಿಬ್ರು ನನ್ನ ಮಗ ಸೊಸೆ. ಇವ್ರ ಇವ್ರದೇ ಸ್ಟೋರಿ ಸ್ಟಾರ್ಟ್ ಆಗೋದು. ಇವರಿಬ್ಬರಿಗೆ ಮಕ್ಕಳಿರೋದಿಲ್ಲ. ನನಗೆ ಇನ್ನೊಬ್ಬ ಮಗಳು ಇರ್ತಾಳೆ. ಮಗಳನ್ನ ನಾನು ಬೇರೆ ಊರಿಗೆ ಕೊಟ್ಟು ಮದುವೆ ಮಾಡಿರ್ತೀನಿ. ಇವ್ರು ಬಂದು ನನ್ನ ಮಗಳು ಮತ್ತು ಅಳಿಯ. ಇದು ನನ್ನ ಮಗಳ ಸಂಸಾರ. ನನ್ನ ಮಗಳ ಹೆಸರು ಬಂದು ತಿಮ್ಮಕ್ಕ. ಅವಳಿವಾಗ ಗರ್ಭಿಣಿ. ಅವಳಿಗೆ ಮುಂಚೆನೇ ಎರಡು ಮಕ್ಕಳಿದ್ದಾವೆ. ಇದು ಮೂರನೇ ಪಾಪು. ನಮಸ್ಕಾರ ಸ್ನೇಹಿತರೆ, ಇವರು ನನ್ನ ಅಳಿಯ ಕೃಷ್ಣಮೂರ್ತಿ ಹೆಸರು.
ನಮಸ್ಕಾರ ಸ್ನೇಹಿತರೆ.
ಇದೇ ನೋಡಿ ನಮ್ಮ ಸಂಸಾರ. ಈ ಸಂಸಾರದಲ್ಲಿ ನನ್ನ ಮಗನಿಗೆ ಮಕ್ಕಳಿರೋದಿಲ್ಲ. ನನ್ನ ಮಗಳಿಗೆ ಎರಡು ಗಂಡು ಮಕ್ಕಳಿರುತ್ತೆ. ಮತ್ತು ಇವಾಗ ಅವಳು ಮತ್ತೆ ಮೂರನೇ ಬಸ್ರಿ. ನನ್ನ ಮಗನಿಗೆ ಮಕ್ಕಳಾಗುತ್ತೋ ಇಲ್ವೋ, ಇಲ್ಲ ನನ್ನ ಮಗಳು ಮಗನೇ ತಂದು ಸಾಕತರೋ, ಇದೇ ಸ್ಟೋರಿ. ಆ ಮಗು ನನ್ನ ಮಗ ಸೊಸೆ ಜೊತೆ ಇರುತ್ತೋ ಇಲ್ವೋ, ನನ್ನ ಸೊಸೆ ಮಗ ಆ ಮಗುನ ತನ್ನ ಮಗು ಅಂತ ನೋಡ್ಕೋತಾರೋ ಇಲ್ವೋ, ಇದೇ ಸ್ಟೋರಿ. ನಿಜವಾಗ್ಲೂ ನಡೆದಿರೋ ಸ್ಟೋರಿ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಯೂಸ್ ಆಗುತ್ತೆ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದು ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿ ಸ್ಟೋರಿ ನಿಮಗೆ ಪ್ರತಿ ಬೇಗ ನೋಟಿಫಿಕೇಶನ್ ಬರುತ್ತೆ. ನಾಳೆಯಿಂದ ಹೊಸ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ನಿಜವಾಗ್ಲೂ ಸ್ನೇಹಿತರೆ, ಇದು ನಿಜ ನಡೆದಿರೋ ಸ್ಟೋರಿ.